ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವರ್ತಿ JS ಮೀಡಿಯಾದ ಮುಖಾಂತರವಾಗಿ ನಿಮ್ಮೆಲ್ಲರನ್ನು ನಾನು ಯೇಸುಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಈ ದಿನದ ಸ್ವಲ್ಪ ಸಮಯಕ್ಕೋಸ್ಕರ ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ 19ನೇ ಅಧ್ಯಾಯ 1ರಿಂದ 10ನೇ ವಚನ ನಾವು ಓದೋದಾದರೆ ಇಲ್ಲಿ ನಾವು ನೋಡಬಹುದು, ಯೇಸು ಸ್ವಾಮಿ ಜಕ್ಕಾಯನೆಂಬ ಒಬ್ಬ ಮನುಷ್ಯನ ಮನೆಗೆ ಯೇಸು ಸ್ವಾಮಿ ಹೋಗ್ತಾ ಇದ್ದಾನೆ. ಯೇಸು ಸ್ವಾಮಿ ಈ ಲೋಕದಲ್ಲಿರುವಾಗ 2024 ವರ್ಷಗಳ ಹಿಂದೆ ಯೇಸು ಸ್ವಾಮಿ ಮನುಷ್ಯ ರೂಪವನ್ನು ತಾಳಿ ಈ ಲೋಕಕ್ಕೆ ಬಂದರು. ಅನೇಕ ಸೇವೆ ಕಾರ್ಯಗಳನ್ನು ಮಾಡ್ತಾ, ಹಳ್ಳಿಗಳಿಂದ ಹಳ್ಳಿಗೆ ಹೋಗ್ತಾ, ಪಟ್ಟಣಗಳಿಂದ ಪಟ್ಟಣಕ್ಕೆ ಹೋಗ್ತಾ, ಅನೇಕ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು, ಮಹತ್ ಕಾರ್ಯಗಳನ್ನು ಯೇಸು ಸ್ವಾಮಿ ಈ ಲೋಕದಲ್ಲಿ ಮಾಡ್ತಾ, ಕುರುಡರಿಗೆ ಕಣ್ಣು ಕೊಟ್ಟು, ಕುಂಟರಿಗೆ ಕಾಲು ಕೊಟ್ಟು ಅನೇಕ ಅದ್ಭುತ ಕಾರ್ಯಗಳನ್ನು ಈ ಲೋಕದಲ್ಲಿ ಮಾಡ್ತಾ ಮಾಡ್ತಾ ಯೇಸು ಸ್ವಾಮಿ ಊರನ್ನು ದಾಟಿ ಊರಕ್ಕೆ ಬರುವಾಗ ಇಲ್ಲಿ 19ನೇ ಅಧ್ಯಾಯದಲ್ಲಿ ನಾವು ನೋಡೋದಾದರೆ, ಯೇಸು ಸ್ವಾಮಿ ಯೆರಿಕೋ ಊರನ್ನು ಹೊಕ್ಕಿ ದಾಟಿ ಬರುತ್ತಿರುವಾಗ ಅಲ್ಲಿ ಒಬ್ಬ ಜಕ್ಕಾಯನೆಂಬ ಒಬ್ಬ ಮನುಷ್ಯನ ಮನೆಗೆ ಯೇಸು ಸ್ವಾಮಿ ಹೋಗ್ತಾ ಇದ್ದಾನೆ. ನೋಡಿ, ಇಲ್ಲಿ ಯೇಸು ಸ್ವಾಮಿ ಸೇವೆಯನ್ನು ಮಾಡಿ ಸೇವೆಯನ್ನು ಮುಗಿಸಿ ಹೋಗ್ತಾ ಇರುವಾಗ ಅನೇಕ ಮಂದಿ, ಅನೇಕ ಸಾವಿರಾರು ಜನರು ಯೇಸು ಸ್ವಾಮಿನ ಹಿಂಬಾಲನೆ ಮಾಡ್ತಾ ಇದ್ರು. ಯೇಸು ಸ್ವಾಮಿ ಅದ್ಭುತ ಮಾಡಿದ್ದನ್ನು ನೋಡಿ, ಯೇಸು ಸ್ವಾಮಿ ಅತಿಶಯ ಕಾರ್ಯಗಳನ್ನು ಮಾಡಿದ ನೋಡಿ, ಯೇಸು ಸ್ವಾಮಿ ಅನೇಕ ಸೂಚಕ ಮಹತ್ ಕಾರ್ಯಗಳನ್ನು ನೋಡಿದ ಜನರು ಯೇಸು ಸ್ವಾಮಿ ಎಲ್ಲೆಲ್ಲಿ ಹೋಗ್ತಾರೋ ಆತನ ಹಿಂದೆ ಜನರು ಹಿಂಬಾಲಿಸ್ತಾ ಇದ್ರು. ಸಾವಿರಾರು ಜನರು ಯೇಸು ಸ್ವಾಮಿನ ಹಿಂಬಾಲಿಸ್ತಾ ಇದ್ರು. ಸಾವಿರಾರು ಜನರು ಯೇಸು ಸ್ವಾಮಿಯ ಬಗ್ಗೆ ತಮ್ಮ ಸ್ನೇಹಿತರಿಗೆ ಅವರು ಸಾಕ್ಷಿ ಹೇಳ್ತಾ ಇದ್ರು. ಈ ಊರಲ್ಲಿ ಅದ್ಭುತ ನಡೆದ್ರೆ ಪಕ್ಕದ ಊರಿಗೆ ಯೇಸು ಸ್ವಾಮಿ ಬಗ್ಗೆ ಸಾಕ್ಷಿಯನ್ನು ಹೇಳ್ತಿದ್ರು. ಅಷ್ಟು ಅದ್ಭುತವಾದ ಸೇವೆಯನ್ನು ಯೇಸು ಸ್ವಾಮಿ ಆಗಿನ ಕಾಲದಲ್ಲಿ ಮಾಡ್ತಾಯಿದ್ರು. ಅವಾಗ ಈ ಯೇಸು ಸ್ವಾಮಿ ಹಿಂದೆ ಸಾವಿರಾರು ಜನರು ಹೋಗೋದನ್ನು ನೋಡಿ, ಯೇಸು ಸ್ವಾಮಿಯ ಬಗ್ಗೆ ಒಳ್ಳೊಳ್ಳೆಯ ಸಾಕ್ಷಿಗಳನ್ನು ಕೇಳಿ ಈ ಜಕ್ಕಾಯನೆಂಬ ಒಬ್ಬ ಮನುಷ್ಯ, ಈ 19ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಈ ಮನುಷ್ಯನಿಗೆ ಯೇಸು ಸ್ವಾಮಿ ನೋಡಬೇಕೆಂಬ ಆಸೆ ಇವನಿಗಾಯಿತು. ನೋಡಿ, ಈ 19ನೇ ಅಧ್ಯಾಯದಲ್ಲಿ ಜಕ್ಕಾಯ ಎಂಬ ಒಬ್ಬ ಮನುಷ್ಯನಿಗೆ ಯೇಸು ಸ್ವಾಮಿ ನೋಡಬೇಕೆಂಬ ಆಸೆ ಉಂಟಾಯಿತು ಇವನಿಗೆ. ಇವನು ಯಾರು? ಜಕ್ಕಾಯ ಎಂಬ ಮನುಷ್ಯ ಯಾರು ಇವನು ಅಂತ ನಾವು ನೋಡೋದಾದ್ರೆ, ಇವನು ಸುಂಕದ ಗುತ್ತಿಗೆದಾರನಾಗಿದ್ದ. ಇವನ ಕೆಲಸ ಸುಂಕವನ್ನು ವಸೂಲಿ ಮಾಡುವಂಥದ್ದಾಗಿದೆ. ಇವನು ಐಶ್ವರ್ಯವಂತನಾಗಿದ್ದ. ಒಂದನೇದಾಗಿ ಇವನು ಸುಂಕ ವಸೂಲಿ ಮಾಡುವವನು, ಎರಡನೇದಾಗಿ ಇವನು ಐಶ್ವರ್ಯವಂತನಾಗಿದ್ದ. ಹಾಲೆಲೂಯ. ಇವನ ಕೆಲಸ ಏನಪ್ಪಾ ಅಂದರೆ ಜನರಿಂದ ಸುಂಕವನ್ನು ವಸೂಲಿ ಮಾಡೋದು, ದುಡ್ಡನ್ನು ವಸೂಲಿ ಮಾಡೋದು. 10 ರೂಪಾಯಿ ವಸೂಲಿ ಮಾಡೋ ಜಾಗದಲ್ಲಿ ಈತನು 20 ರೂಪಾಯಿನ ವಸೂಲಿ ಮಾಡ್ತಾ ಇದ್ದ. ಅಂದರೆ 1 to double ಅನ್ನ ಇವನು ಜನರಿಂದ ಸೆಳೆದುಕೊಳ್ತಿದ್ದ.
ಜನರಿಗೆ ತೊಂದರೆಗಳನ್ನು ಕೊಡ್ತಾ ಇದ್ದ. ಹಾಗಾಗಿ ಆತನ ಊರಲ್ಲಿ ಯಾರು ಕೂಡ ಈತನನ್ನು ಇಷ್ಟಪಡ್ತಾ ಇರಲಿಲ್ಲ, ಯಾರು ಕೂಡ ಈತನ ಒಟ್ಟಿಗೆ ಸೇರ್ತಾ ಇರಲಿಲ್ಲ. ಯಾಕಂದ್ರೆ ಇವನು ಬಹಳ ಗರ್ವಿಷ್ಠನಾಗಿದ್ದ, ಇವನು ಐಶ್ವರ್ಯವಂತನಾಗಿದ್ದ, ಇವನ ಜೊತೆ ಹಣ ಇರೋದ್ರಿಂದ ಜನರು ಇವನ ವಿರೋಧವಾಗಿ ಮಾತಾಡಲಿಕ್ಕೆ ಹೆದರ್ತಾ ಇದ್ರು. ಅಂತ ಒಬ್ಬ ವ್ಯಕ್ತಿ ಜಕ್ಕಾಯ. ಆದರೆ ಇವನ ಅರ್ಥ, ಜಕ್ಕಾಯ ಎಂಬ ಹೆಸರಿನ ಅರ್ಥ ಏನಪ್ಪಾ ಅಂದರೆ ಇವನು ಸೂಕ್ಷ್ಮತೆ ಉಳ್ಳವನು ಎಂಬುದಾಗಿ, ಅಂದರೆ ಇನ್ನೋಸೆಂಟ್ ಎಂಬುದಾಗಿ. The meaning of Zacchaeus is innocent ಎಂಬುದಾಗಿ. ಇವನ ಹೆಸರಿನ ಅರ್ಥ ಇನ್ನೋಸೆಂಟ್ ಎಂಬುದಾಗಿ, ಪ್ಯೂರ್ ಎಂಬುದಾಗಿ ಇವನ ಅರ್ಥ. ಆದರೆ ಇವನ ಕ್ಯಾರೆಕ್ಟರ್ ನಾವು ನೋಡೋದಾದರೆ ಇವನು ಜನರಿಗೆ ಮೋಸ ಮಾಡಿ ಹಣ ವಸೂಲಿ ಮಾಡುವಂಥವನಾಗಿದ್ದ. ಒಂದು ದಿವಸ ಯೇಸು ಸ್ವಾಮಿ ನೋಡಬೇಕೆಂಬುದಾಗಿ ಇವನಿಗೆ ಆಸೆ ಹುಟ್ಟಿತು. ಯೇಸು ಸ್ವಾಮಿ ಬೀದಿಯಲ್ಲಿ ನಡ್ಕೊಂಡು ಹೋಗುವಾಗ ಅನೇಕ ಜನರು, ಅನೇಕ ಸಾವಿರಾರು ಜನರು ಯೇಸು ಸ್ವಾಮಿನ ಹಿಂಬಾಲನೆ ಮಾಡ್ತಾ ಇದ್ರು. ಅದ್ಭುತಕ್ಕಾಗಿ, ಅತಿಶಯಕ್ಕಾಗಿ, ಸೂಚಕ ಮಾತ್ಕಾರ್ಯಗಳನ್ನು ದೇವರಿಂದ ಬಿಡುಗಡೆ ಹೊಂದಿಕೊಳ್ಬೇಕೆಂಬುದಾಗಿ ಅನೇಕ ಜನರು ಯೇಸು ಸ್ವಾಮಿನ ಹಿಂಬಾಲನೆ ಮಾಡ್ತಿರುವಾಗ ಆ ಜನರ ಗುಂಪನ್ನು ನೋಡಿ, ಆ ಜನರು ಕೊಡುವಂಥ ಸಾಕ್ಷಿಗಳನ್ನು ನೋಡಿ ಜಕ್ಕಾಯನಿಗೆ ಒಂದು ಆಸೆ ಹುಟ್ಟಿತು. ಯಾರು ಈ ಯೇಸು, ನಾನು ನೋಡ್ಬೇಕಲ್ಲ ಎಂಬುದಾಗಿ ಆಸೆ ಇವನ ಹೃದಯದಲ್ಲಿ ಹುಟ್ಟಿತು. ನೋಡ್ರಿ, ಇವತ್ತು ನಮಗೆ ಏನು ಆಸೆ ಇದೆ ಎಂಬುದಾಗಿ ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಹಾಲೆಲೂಯ. ಯೇಸು ಸ್ವಾಮಿ ಯಾರೆಂಬುದು ಜಕ್ಕಾಯನಿಗೆ ಗೊತ್ತಿಲ್ಲ. ಆದರೆ ಜಕ್ಕಾಯನಿಗೆ ಒಂದು ಆಸೆ ಬಂತು ಹೃದಯದಲ್ಲಿ, ಯೇಸು ಸ್ವಾಮಿನ ನಾನು ನೋಡಬೇಕು, ಆತನು ಹೇಗಿರ್ತಾನೆ, ಆತನನ್ನು ನಾನು ನೋಡಬೇಕು ಎಂಬುದಾಗಿ ಜಕ್ಕಾಯನಿಗೆ ಆಸೆ ಬಂತು. ಇವತ್ತು ನಮ್ಮ ಹೃದಯಗಳನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ನಮಗೆ ಯಾವ ಥರ ಆಸೆ ಇದೆ? ಯೇಸುವನ್ನು ನೋಡಬೇಕೆಂಬ ಆಸೆ ಇದೆಯಾ ಅಥವಾ ಬೇರೆ ಆಸೆ ಇದೆಯಾ? ಇವತ್ತು ಬಹಳ ಸಲ ಈ ಜಗತ್ತಿನಲ್ಲಿ ಅನೇಕ ಕ್ರೈಸ್ತರು, ಅನೇಕ ಸೇವಕರು ನಾವೆಲ್ಲ ಏನು ಮಾಡ್ತೀವಂದರೆ, ಯೇಸುವನ್ನು ನೋಡುವ ಆಸೆ ಇಟ್ಕೊಳ್ಳೋ ಬದಲು ನಾವು ಏನೇನೋ ಬೇರೆ ಬೇರೆ ಲೋಕದ ಆಸೆಗಳನ್ನು ಇಟ್ಕೊಳ್ತೇವೆ. ಅನೇಕ ಜನರಿಗೆ ಹಣ ಮಾಡುವಂಥ ಆಸೆ, ಅನೇಕ ಜನರಿಗೆ ದೊಡ್ಡ ಮನೆಗಳನ್ನು ಕಟ್ಟಬೇಕೆಂಬುದಾಗಿ ಆಸೆ, ಅನೇಕ ಜನರಿಗೆ ಕಾರು ಬೈಕ್ ತಗೊಳ್ಬೇಕೆಂಬ ಆಸೆ, ಅನೇಕ ಜನರಿಗೆ ಇನ್ನೇನೋ ಅನೇಕ ಆಸೆಗಳಿರ್ತದೆ. ಆದರೆ ಇವತ್ತು ನಾವು ಪರೀಕ್ಷೆ ಮಾಡಿಕೊಳ್ಬೇಕು, ಯೇಸುವನ್ನು ನೋಡುವಂಥ ಆಸೆ ನಮಗಿದೆಯಾ? ಇವತ್ತು ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಬೇಕು, ಯೇಸುವನ್ನು ನೋಡುವಂಥ ಆಸೆ ಇವತ್ತು ನಮಗೆ ಬರ್ತಾ ಇದೆಯಾ ಎಂಬುದಾಗಿ ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ಪ್ರಿಯ ದೇವ ಜನರೇ, ಇಲ್ಲಿ ನಾವು ನೋಡೋದಾದ್ರೆ ಜಕ್ಕಾಯನ ಮನಸ್ಸಿನಲ್ಲಿ ಒಂದು ಆಸೆ ಹುಟ್ಟಿತು, ನಾನು ಹೇಗಾದರೂ ಯೇಸುವನ್ನು ನೋಡಬೇಕೆಂಬುದಾಗಿ. ಇವನು ಯೇಸುವನ್ನ ನೋಡಲಿಕ್ಕೆ ಅಪೇಕ್ಷಿಸಿದರೂ ವಾಕ್ಯ ಹೇಳ್ತದೆ, ಇವನು ಗಿಡ್ಡನಾಗಿರೋದ್ರಿಂದ, ಇವನು ಕುಳ್ಳವನಾಗಿರೋದ್ರಿಂದ ಜನರ ಗುಂಪಿನ ನಿಮಿತ್ತ ಇವನು ಯೇಸುವನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ. ಇವನು ಯೇಸುವನ್ನ ನೋಡ್ಬೇಕೆಂಬುದಾಗಿ ತನ್ನ ಮನೆಯನ್ನ ಬಿಟ್ಟು ಜನರೊಟ್ಟಿಗೆ ಓಡಿ ಬಂದ. ಬಹಳ ಜನರು, ಸಾವಿರಾರು ಜನರು ಸೇರಿರೋದ್ರಿಂದ, ಇವನು ಕುಳ್ಳವನಾಗಿರೋದ್ರಿಂದ ಇವನಿಗೆ ಯೇಸು ಸ್ವಾಮಿಯನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಬಹಳ ಜನರಿದ್ದಾರೆ, ಇವನು ಕುಳ್ಳನಾಗಿದ್ದಾನೆ, ಯೇಸು ಸ್ವಾಮಿ ನೋಡ್ಲಿಕ್ಕೆ ಅಸಾಧ್ಯ. ಇವನು ಒಂದು ವೇಳೆ ನಾನು ಅಂದುಕೊಳ್ತೀನಿ, ಜನರನ್ನ ತಳ್ಳಿ ಇವನು ಮುಂದೆ ಹೋಗೋ ಪ್ರಯತ್ನ ಮಾಡಿರ್ಬೋದು, ಜನರು ಇವನಿಗೆ ಬಿಟ್ಟಿರ್ಲಿಲ್ಲ ಅನ್ಸತ್ತೆ.
ಹಾಲೆಲೂಯ. ಹಾಗಾಗಿ ನಾವು ನೋಡೋದಾದ್ರೆ ಇವನು ಗಿಡ್ಡನಾಗಿದ್ದ. ಆದರೆ ಇವನಿಗೆ ಆಸೆ ಇತ್ತು ಯೇಸು ಸ್ವಾಮಿನ ನೋಡ್ಬೇಕೆಂಬುದಾಗಿ. ಇವನು ಸಕಲ ಪ್ರಯತ್ನ ಮಾಡಿರ್ಬೋದು ಯೇಸು ಸ್ವಾಮಿಯನ್ನ ನೋಡಲಿಕ್ಕೆ, ಆದರೆ ಜನರ ಗುಂಪಿನ ನಿಮಿತ್ತ ಇವನಿಗೆ ನೋಡಲಿಕ್ಕೆ ಆಗಲಿಲ್ಲ. ನೋಡಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಇವನು ತನ್ನ ಆಸೆಯನ್ನು ಅಲ್ಲಿಗೆ ಬಿಟ್ಟಿಲ್ಲ. ಇವನು ಯೇಸುವನ್ನ ಹೇಗಾದರೂ ನಾನು ನೋಡಲೇಬೇಕು ಎಂಬುದಾಗಿ ಇವನೇನು ಮಾಡ್ತಾನೆ, ಒಂದು ದೊಡ್ಡ ಆಲದ ಮರವನ್ನು ಹತ್ತಿ ಕೂತ್ಕೊಳ್ತಾನೆ ಪ್ರಿಯರೇ. ಹಾಲೆಲೂಯ. ನೋಡ್ರಿ, ಜಕ್ಕಾಯನಿಗೆ ಮೊದಲು ಯೇಸು ಸ್ವಾಮಿಯನ್ನ ನೋಡ್ಬೇಕೆಂಬ ಆಸೆ ಬಂತು. ಆ ಆಸೆ ಬಂದಿದ್ದರಿಂದ ಇವನೇನ್ ಮಾಡ್ದ, ಸುಮ್ಮನೆ ಮನೇಲಿ ಕೂತ್ಕೊಳ್ಳಿಲ್ಲ, ತನ್ನ ಮನೆಯನ್ನ ಬಿಟ್ಟು ಹೊರಗಡೆ ಬಂದು ಯೇಸು ಸ್ವಾಮಿನ ನೋಡ್ಲೇಬೇಕೆಂಬುದಾಗಿ ಯೇಸು ಸ್ವಾಮಿಯನ್ನ ಹುಡುಕ್ತಾ ಇದ್ದ. ಆ ಹುಡುಕುವ ಸಂದರ್ಭದಲ್ಲಿ ಇವನಿಗೆ ಜನರ ಗುಂಪಿನ ನಿಮಿತ್ತ ಅನೇಕ ಕಷ್ಟಗಳು ಉಂಟಾಯಿತು. ಜನರು ಇವನಿಗೆ ದಾರಿ ಬಿಟ್ಟಿಲ್ಲ. ಇವನು ಕುಳ್ಳನಾಗಿದ್ದ. ಯೇಸು ಸ್ವಾಮಿಯನ್ನ ಕಂಡುಕೊಳ್ಳೋದು ಇವನಿಗೆ ಅಸಾಧ್ಯ ಆಯಿತು. ಅಯ್ಯೋ, ನನಗೆ ಯೇಸು ಸ್ವಾಮಿಯನ್ನ ನೋಡೋಕೆ ಆಗ್ತಾ ಇಲ್ಲಲ್ಲ ಎಂಬುದಾಗಿ ಇವನು ತಿಳಿದುಕೊಂಡು ಮನೆಗೆ ಹೋಗ್ಬೋದಾಗಿತ್ತು. ಆದರೆ ಜಕ್ಕಾಯನ ಹಾಗೆ ಮಾಡ್ತಾ ಇಲ್ಲ. ಇವನೇನ್ ಮಾಡ್ತಾ ಇದ್ದಾನೆ, ಹೇಗಾದ್ರೂ ಮಾಡಿ ಯೇಸುವನ್ನ ನೋಡಲೇಬೇಕು, ಹೇಗಾದ್ರೂ ಮಾಡಿ ಯೇಸುವನ್ನ ನಾನು ಕಂಡುಕೊಳ್ಳಲೇಬೇಕು ಎಂಬುದಾಗಿ ಆಸೆ, ದಾಹ ಅವನ ಹೃದಯದಲ್ಲಿ ಇರೋದ್ರಿಂದ ಅವನೇನ್ ಮಾಡ್ತಾನೆ, ಜನರ ಗುಂಪನ್ನ ಬಿಟ್ಟು ತಕ್ಷಣ ಆಲದ ಮರವನ್ನ ಏರಿ ಕೂತ್ಕೊಳ್ತಾನೆ ಯೇಸು ಸ್ವಾಮಿನ ನೋಡ್ಲಿಕ್ಕೆ. ಹಾಲೆಲೂಯ. ಇವತ್ತು ನಮ್ಮ ಆಸೆ ಏನಾಗಿದೆ? ಇವತ್ತು ನಮ್ಮ ಆಸೆ ಯೇಸುವನ್ನ ನೋಡುವಂಥದ್ದಾಗಿದೆಯಾ? ಅನೇಕ ಸಾರಿ ನಮ್ಮ ಕ್ರೈಸ್ತ ಜೀವನದಲ್ಲಿ ನಾವು ಅನೇಕ ಪರೀಕ್ಷೆಗಳಿಗೆ ಒಳಗಾಗ್ತೇವೆ. ಯೇಸು ಸ್ವಾಮಿಯನ್ನ ನೋಡ್ಬೇಕೆಂಬ ಆಸೆ ನಮ್ಮ ಹೃದಯದಲ್ಲಿ ಹುಟ್ಟಿದಾಗ ಅನೇಕ ಅಡ್ಡಿಗಳು ಉಂಟಾಗ್ತದೆ, ಅನೇಕ ಹಿಂಡ್ರೆನ್ಸ್ಗಳು ಉಂಟಾಗ್ತದೆ, ಅನೇಕ ಅಡೆತಡೆಗಳು ಉಂಟಾಗ್ತದೆ. ಅವಾಗ ನಾವೇನ್ ಮಾಡುವವರಾಗಿದ್ದೇವೆ? ಅಯ್ಯೋ ಅಡ್ಡಿ ಆಯಿತು, ಮತ್ತೆ ನಾಳೆ ನೋಡೋಣ, ಅಯ್ಯೋ ತೊಂದರೆಗಳು ಬರ್ತಾ ಇದೆ, ಅಚ್ಚ ನಾಡಿದ್ದು ನೋಡೋಣ, ಅಯ್ಯೋ ತೊಂದರೆಗಳು ತಾಪತ್ರೆಗಳು ಬರ್ತಾ ಇದೆ, ಪ್ರಾಬ್ಲಮ್ಗಳು ಆಗ್ತಾ ಇದೆ, ನಾವು ಮುಂದಿನ ವರ್ಷ ನೋಡೋಣ ಎಂಬುದಾಗಿ ಕಾಯ್ತಾ ಇದ್ದೇವಾ? ಅಥವಾ ಹೇಗಾದ್ರೂ ಮಾಡಿ ಯೇಸುವನ್ನ ನೋಡ್ಲೇಬೇಕೆಂಬುದಾಗಿ ಒಂದು ದೊಡ್ಡ ಆಸೆ, ದೃಢ ನಿರ್ಧಾರ ನಮ್ಮಲ್ಲಿದೆಯಾ ಎಂಬುದಾಗಿ ನಾವು ಪರೀಕ್ಷೆ ಮಾಡ್ಕೊಳ್ಬೇಕು. ಇಲ್ಲಿ ಜಕ್ಕಾಯನಿಗೆ ಆಸೆ ಹುಟ್ಟಿತು. ಅದು ಯಾವ ಆಸೆ? ಹಣ ಮಾಡುವಂತ ಆಸೆ ಅಲ್ಲ, ಆಸ್ತಿ ಮಾಡುವಂತ ಆಸೆ ಅಲ್ಲ. ಇವನಿಗೆ ಅದೆಲ್ಲ ಇತ್ತು, ಆದ್ರೆ ಅದೆಲ್ಲ ಮೀರಿದ ಒಂದು ಆಸೆ ಅವನಿಗೆ ಬಂತು. ಯಾವ ಆಸೆ? ಯೇಸು ಸ್ವಾಮಿಯನ್ನ ನೋಡಬೇಕು, ಯೇಸು ಸ್ವಾಮಿಯನ್ನ ಕಂಡುಕೊಳ್ಳಬೇಕೆಂಬ ಆಸೆ ಇವನಿಗೆ ಬಂದಿದ್ದರಿಂದ ಇವನು ತನ್ನ ಮನೆಯನ್ನ ಬಿಟ್ಟು, ತನ್ನ ಕಂಫರ್ಟ್ ಝೋನ್ ಅನ್ನ ಬಿಟ್ಟು ಇವನು ಬೀದಿಗೆ ಬಂದು ಜನರ ಗುಂಪಿನಲ್ಲಿ ಸೇರಿ ಯೇಸುವನ್ನ ನೋಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಆದ್ರೆ ಇವನಿಗೆ ಯೇಸು ಸ್ವಾಮಿನ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಬಹಳ ಜನರ ಗುಂಪು ಒಂದನೇದಾಗಿ, ಎರಡನೇದಾಗಿ ಇವನು ಕುಳ್ಳನಾಗಿರೋದ್ರಿಂದ ಅದು ಸಾಧ್ಯವಾಗದೆ ಹೋಯಿತು. ಇವನಿಗೆ ಬಹಳ ತೊಂದರೆ ಆಯಿತು ನೋಡ್ಲಿಕ್ಕೆ. ಜನರು ತಳ್ಳಾಡಿರ್ಬೋದು, ದೂಕಾಡಿರ್ಬೋದು, ದಾರಿ ಬಿಟ್ಟಿಲ್ದೇ ಇರ್ಬೋದು. ಆದ್ರೂ ಕೂಡ ಯೇಸುವನ್ನ ನೋಡುವಂತ ಪ್ರಯತ್ನ ಇವನು ಬಿಟ್ಟಿಲ್ಲ. ಯಾಕಂದ್ರೆ ಇವನ ಮನಸ್ಸಿನಲ್ಲಿ ಒಂದು ದೃಢ ನಿರ್ಧಾರ ಇತ್ತು, ನಾನು ಯೇಸುವನ್ನ ಹೇಗಾದ್ರೂ ಮಾಡಿ ನೋಡಲೇಬೇಕೆಂಬ ದೃಢ ನಿರ್ಧಾರ ಇವನನ್ನ ಆಲದ ಮರಕ್ಕೆ ಏರುವಂತೆ ಮಾಡ್ತು ಪ್ರಿಯರೇ. ಹಾಲೆಲೂಯಾ.
ಆಲದ ಮರಕ್ಕೆ ಏರಿ ಆದ ಮೇಲೆ ಯೇಸು ಸ್ವಾಮಿ ಬರ್ತಾ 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 ಇರುವಾಗ ಜಕ್ಕಾಯನನ್ನ ನೋಡಿ ಯೇಸು ಸ್ವಾಮಿ ಹೇಳ್ತಾನೆ, ಜಕ್ಕಾಯನೇ ತಟ್ಟನೆ ಇಳಿದು ಬಾ, ಇವತ್ತು ನಾನು ನಿನ್ನ ಮನೆಯಲ್ಲಿ ಉಳಿದುಕೊಳ್ಬೇಕೆಂಬುದಾಗಿ ಆಲೋಚನೆ ಮಾಡಿದ್ದೇನೆ ಎಂಬುದಾಗಿ. ನೋಡ್ರಿ, ಯೇಸು ಸ್ವಾಮಿ ಅಲ್ಲಿ ಬಹಳ ಜನರು ನೀತಿವಂತರು, ಪರಿಶುದ್ಧರು, ಹೃದಯದಲ್ಲಿ ಸಂತೋಷವುಳ್ಳವರು, ಕಾಣಿಕೆ ದಶಂಭಾಗ ಕೊಡುವವರು, ಅನುದಿನವೂ ಚರ್ಚಿಗೆ ಬರುವವರು, ಅಲ್ಲಿ ಆಲಯಕ್ಕೆ ಯೇಸು ಸ್ವಾಮಿನ ಹಿಂಬಾಲನೆ ಮಾಡ್ತಿರಬಹುದು. ಆದರೆ ಅವ್ರು ಯಾರ ಮನೆಗೆ ಯೇಸು ಸ್ವಾಮಿ ಹೋಗದೆ ಯೇಸು ಸ್ವಾಮಿ ಜಕ್ಕಾಯನ ಮನೆಗೆ ಹೋಗ್ಬೇಕೆಂಬುದಾಗಿ ಅಪೇಕ್ಷೆ ಮಾಡ್ತಾ ಇದ್ದಾನೆ. ಕಾರಣ ಏನು? ಅಲ್ಲಿ ಅನೇಕ ಪರಿಶುದ್ಧರು ಯೇಸು ಸ್ವಾಮಿನ ಹಿಂಬಾಲನೆ ಮಾಡ್ತಾ ಇದ್ರು, ಅನೇಕ ಭಕ್ತಿವಂತರು ಯೇಸು ಸ್ವಾಮಿನ ಹಿಂಬಾಲನೆ ಮಾಡ್ತಾ ಇದ್ರು, ದಿನಕ್ಕೆ ಮೂರಾವರ್ತಿ ಪ್ರಾರ್ಥನೆ ಮಾಡೋರು ಯೇಸು ಸ್ವಾಮಿನ ಹಿಂಬಾಲನೆ ಮಾಡ್ತಾ ಇದ್ರು, ವಾಕ್ಯವನ್ನ ಕೈಗೊಂಡು ನಡೆಯುವವರು ಕೂಡ ಯೇಸು ಸ್ವಾಮಿನ ಹಿಂಬಾಲನೆ ಮಾಡ್ತಿರ್ಬೋದು, ನಮಗೆ ಗೊತ್ತಿಲ್ಲ. ಆದ್ರೆ ಅವರೆಲ್ಲರನ್ನ ಬಿಟ್ಟು ಈ ಪಾಪಿಯ ಮನೆಗೆ ಹೋಗ್ಲಿಕ್ಕೆ ಯೇಸು ಸ್ವಾಮಿ ಯಾಕೆ ಚೂಸ್ ಮಾಡ್ತಾ ಇದ್ದಾನೆ ಅಂದ್ರೆ ಅರ್ಥ, ಯೇಸು ಸ್ವಾಮಿ ಜಕ್ಕಾಯನ ಮನಸ್ಸನ್ನ ನೋಡ್ದ. ಯಾವ ಮನಸ್ಸು? ನಾನು ದೇವರನ್ನ ನೋಡ್ಲೇಬೇಕೆಂಬ ಜಕ್ಕಾಯನ ಮನಸ್ಸನ್ನ ಯೇಸು ಸ್ವಾಮಿ ನೋಡಿದ್ರಿಂದ ಯೇಸು ಸ್ವಾಮಿ ಹೇಳ್ತಾರೆ ಜಕ್ಕಾಯನಿಗೆ, ಜಕ್ಕಾಯನೇ ತಟ್ಟನೆ ಕೆಳಗಿಳಿದು ಬಾ, ನಾನು ಇವತ್ತು ಈ ದಿನ ನಿನ್ನ ಮನೆಯಲ್ಲಿ ಉಳಿದುಕೊಳ್ಬೇಕೆಂಬುದಾಗಿ ಆಲೋಚನೆ ಮಾಡಿದ್ದೇನೆ ಎಂಬುದಾಗಿ. ಹಲ್ಲೆಲೂಯಾ. ಯೇಸು ಸ್ವಾಮಿ ಜನರ ಹಣವನ್ನ ನೋಡೋದಿಲ್ಲ, ಯೇಸು ಸ್ವಾಮಿ ಜನರ ಸ್ಟೇಟಸ್ ಅನ್ನ ನೋಡೋದಿಲ್ಲ, ಯೇಸು ಸ್ವಾಮಿ ಜನರ ಕ್ವಾಲಿಟಿಯನ್ನ ನೋಡೋದಿಲ್ಲ, ಯೇಸು ಸ್ವಾಮಿ ನಿನ್ನ ಎಜುಕೇಶನ್ ಅನ್ನ ನೋಡೋದಿಲ್ಲ, ಯೇಸು ಸ್ವಾಮಿ ನಿನ್ನ ಟ್ಯಾಲೆಂಟ್ಗಳನ್ನ ನೋಡೋದಿಲ್ಲ. ಯೇಸು ಸ್ವಾಮಿ ನೋಡೋದು ಒಂದೇ, ಅದು ನಿನ್ನ ಮನಸ್ಸು. ದೇವರ ಮುಂದೆ ನಿನ್ನ ಮನಸ್ಸು ಸಿದ್ಧವಾಗಿದೆಯಾ? ಇವತ್ತು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಬೇಕು. ಯೇಸು ಸ್ವಾಮಿಯನ್ನ ನೋಡುವಂತ ಮನಸ್ಸು ನಮಗೆ ಇದೆಯಾ? ಯೇಸು ಸ್ವಾಮಿಯನ್ನ ಕಂಡುಕೊಳ್ಳುವಂತ ಮನಸ್ಸು ಇವತ್ತು ನಮಗಿದೆಯಾ? ಅಂತ ಮನಸ್ಸನ್ನ ದೇವರು ಇವತ್ತು ಹುಡುಕ್ತಾ ಇದ್ದಾನೆ. ಜಕ್ಕಾಯನಂತ ಮನಸ್ಸನ್ನ ಯೇಸು ಸ್ವಾಮಿ ಇವತ್ತು ಹುಡುಕ್ತಾ ಇದ್ದಾನೆ ಪ್ರಿಯರೇ. ಹಾಲೆಲೂಯ. ಅನೇಕ ಜನರು ಪರಿಶುದ್ಧರಲ್ಲಿದ್ರು, ಯೇಸು ಸ್ವಾಮಿ ಅವ್ರ ಮನೆಗೆ ಹೋಗ್ಬೋದಾಗಿತ್ತು, ಉಳ್ಕೋಬೋದಾಗಿತ್ತು. ಆದ್ರೆ ಅವ್ರು ಯಾರ ಮನೆಗೆ ಯೇಸು ಸ್ವಾಮಿ ಹೋಗದೆ ಯೇಸು ಸ್ವಾಮಿ ಹೋಗ್ತಾ ಇದ್ದಾನೆ ಒಬ್ಬ ಪಾಪಿಯ ಮನೆಗೆ. ಹಾಲೆಲೂಯ. ಜನರಿಗೆ ಮೋಸ ಮಾಡಿದ ವ್ಯಕ್ತಿ ಮನೆಗೆ, ಜನರಿಂದ ಅನ್ಯಾಯವಾಗಿ ಕಿತ್ಕೊಂಡ ದುಡ್ಡನ್ನ ಕಿತ್ಕೊಂಡ ಅಂತ ವ್ಯಕ್ತಿಯ ಮನೆಗೆ ಯೇಸು ಸ್ವಾಮಿ ಹೋಗ್ಲಿಕ್ಕೆ ಇಷ್ಟಪಡ್ತಾ ಇದ್ದಾನೆ. ಕಾರಣ ಇಷ್ಟೇ, ಆತನು ಆ ಜಕ್ಕಾಯನಿಗೆ ಒಂದು ಆಸೆ ಇತ್ತು, ಹೇಗಾದ್ರೂ ಮಾಡಿ ನಾನು ಯೇಸುವನ್ನ ನೋಡ್ಬೇಕು ಎಂಬುದಾಗಿ ಆಸೆ ಇರುವುದರಿಂದ ಆ ಆಸೆಯನ್ನ ನೋಡಿದ ದೇವರು, ಆ ಮನಸ್ಸನ್ನ ನೋಡಿದ ದೇವರು, ಅವನ ಹೃದಯವನ್ನ ನೋಡಿದ ದೇವರು ಆತನ ಮನೆಗೆ ಹೋಗ್ಲಿಕ್ಕೆ ಇಷ್ಟಪಡ್ತಾ ಇದ್ದಾನೆ. ನೋಡ್ರಿ, ಯೇಸು ಸ್ವಾಮಿ ಯಾವಾಗಲೂ ಹೃದಯವನ್ನು ನೋಡುವ ದೇವರು. ಯೇಸು ಸ್ವಾಮಿ ಹಣ ನೋಡೋ ದೇವರಲ್ಲ, ನಿನ್ನ ಕ್ವಾಲಿಟಿ ನೋಡೋ ದೇವರಲ್ಲ. ಯೇಸು ಸ್ವಾಮಿ ನಿನ್ನ ಹೈಟು, ವೇಟು, ಅಂದ ಚಂದ ಇದ್ಯಾವುದನ್ನ ನೋಡೋ ದೇವರಲ್ಲ. ನನ್ನ ಯೇಸು ಸ್ವಾಮಿ ಇವತ್ತು ನಮ್ಮ ಹೃದಯಗಳನ್ನು ನೋಡೋನಾಗಿದ್ದಾನೆ. ಹಾಗಾಗಿ ದೇವರ ವಾಕ್ಯ ಹೇಳ್ತತೆ, ನಿನ್ನ ಹೃದಯವನ್ನ ಬಹು ಜಾಗರೂಕತೆಯಿಂದ ಕಾದಿಕೋ, ಅದರೊಳಗಿಂದ ಜೀವಧಾರೆಗಳು ಬರ್ತವೆ ಎಂಬುದಾಗಿ. ಹಾಲೆಲೂಯ. ಇವತ್ತು ನಾನು ನೀನು ಮಾಡಬೇಕಾದ ಒಂದು ಕೆಲಸ ಏನಪ್ಪಾ ಅಂದ್ರೆ, ಮೊದಲು ಯೇಸುವನ್ನ ನೋಡಬೇಕೆಂಬುದಾಗಿ ಆಸೆ ಪಡಬೇಕು. ಎರಡನೇದಾಗಿ ನಮ್ಮ ಹೃದಯವನ್ನ ಯೇಸು ಸ್ವಾಮಿಗೋಸ್ಕರ ಮೀಸಲಾಗಿಟ್ಟು ಯೇಸು ಸ್ವಾಮಿಯ ನೋಡುವಂತ ಹೃದಯವು ನಮ್ಮದಾಗಿರಬೇಕು. Hallelujah, hallelujah.
ಯೇಸು ಸ್ವಾಮಿ ಯಾವಾಗ ಜಕ್ಕಾಯನೇ ತಟ್ಟನೆ ಇಳಿದು ಬಾ, ನಾನು ನಿನ್ನ ಮನೆಗೆ ಉಳಿದುಕೊಳ್ಬೇಕು. ಜನರು ಅನ್ಕೊಂಡಿರ್ಬೋದು, ಅಯ್ಯೋ ಯೇಸು ಸ್ವಾಮಿ ಈ ಸುಂಕದ ಮನೆಗೆ ಹೋಗ್ತಾ ಇದ್ದಾನಲ್ಲ, ಈ ಪಾಪಿ ಮನೆಗೆ ಹೋಗ್ತಾ ಇದ್ದಾನಲ್ಲ, ಇಷ್ಟೆಲ್ಲ ನಾವು ಪರಿಶುದ್ಧರಿದ್ದೇವೆ, ಈ ನಮ್ಮ ಮನೆಗೆ ಬರೋದನ್ನ ಬಿಟ್ಟು ಯೇಸು ಸ್ವಾಮಿ ಈ ಸುಂಕದ ಮನೆಗೆ ಹೋಗ್ತಾ ಇದ್ದಾನಲ್ಲ, ಜನರಿಂದ ಅನ್ಯಾಯವಾಗಿ ದುಡ್ಡು ಕಸ್ಕೊಳ್ಳೋನು, ಜನರಿಗೆ ವಿರೋಧವಾಗಿ ನಡ್ಕೊಳ್ಳೋನು, ಜನರಿಗೆ ತೊಂದರೆ ಕೊಡುವವನ ಮನೆಗೆ ಯೇಸು ಸ್ವಾಮಿ ಹೋಗ್ತಾ ಇದ್ದಾನಲ್ಲ ಎಂಬುದಾಗಿ ಯೇಸು ಸ್ವಾಮಿ ಜೊತೆ ಇದ್ದಂತ ಶಿಷ್ಯಂದರು ಕೂಡ ಜನರು ಕೂಡ ತಿಳ್ಕೊಂಡಿರ್ಬೋದು. ಆದ್ರೆ ಯೇಸು ಸ್ವಾಮಿಗೆ ಬೇಕಾಗಿರೋದು ಪರಿಶುದ್ಧರಲ್ಲ, ಯೇಸು ಸ್ವಾಮಿಗೆ ಬೇಕಾಗಿರೋದು ನೀತಿವಂತರಲ್ಲ, ಯೇಸು ಸ್ವಾಮಿಗೆ ಬೇಕಾಗಿರೋದು ಯಾರೋ ಒಬ್ಬ ಒಳ್ಳೆ ವ್ಯಕ್ತಿ ಅಲ್ಲ. ಯೇಸು ಸ್ವಾಮಿಗೆ ಬೇಕಾಗಿರೋದು ನನ್ನಂತ ನಿನ್ನಂತ ಪಾಪಿಗಳೇ ಹೊರತು ನೀತಿವಂತರು ಯೇಸು ಸ್ವಾಮಿಗೆ ಬೇಕಾಗಿಲ್ಲ. ಈ ಲೋಕಕ್ಕೆ ಯೇಸು ಸ್ವಾಮಿ ಬಂದಿರೋದು ಒಂದೇ ಕಾರಣಕ್ಕೋಸ್ಕರ, ಆತನು ಪಾಪಿಗಳನ್ನ ಹುಡುಕಿ ರಕ್ಷಿಸಲು ಯೇಸು ಸ್ವಾಮಿ ಈ ಭೂಮಿಗೆ ಧರೆಗಿಳಿದು ಬಂದನು ಎಂಬುದಾಗಿ ವಾಕ್ಯ ಹೇಳ್ತದೆ. ಹಾಲೆಲೂಯಾ. ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿರೋದು ಕೆಟ್ಟು ಹೋಗಿರುವವರನ್ನ ರಕ್ಷಿಸಲಿಕ್ಕೋಸ್ಕರ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದ. ಹಾಲೆಲೂಯ. ಈ ಯೇಸು ಸ್ವಾಮಿಗೆ ಪಾಪಿಗಳು ಬೇಕು. ಯಾಕಂದ್ರೆ ದೇವರ ವಾಕ್ಯ ಹೇಳ್ತತೆ, ಒಬ್ಬ ಪಾಪಿ ಪರಲೋಕದ ಕಡೆ ತಿರುಗಿದ್ರೆ ಇಡೀ ಪರಲೋಕವೇ ಸಂತೋಷ ಪಡ್ತದೆ ಎಂಬುದಾಗಿ. Hallelujah, hallelujah. ಹಾಗಾಗಿ ದೇವರ ಚಿತ್ತ ಏನಪ್ಪಾ ಅಂದ್ರೆ ಕೆಟ್ಟು ಹೋಗಿರುವವರನ್ನ ಹುಡುಕಿ ರಕ್ಷಿಸುವುದಕ್ಕೋಸ್ಕರ ಯೇಸು ಸ್ವಾಮಿ ಈ ಭೂಮಿಗೆ ಬಂದನು. ಹಾಲೆಲೂಯ. ಯಾವಾಗ ಯೇಸು ಸ್ವಾಮಿ ಜಕ್ಕಾಯನ ಮನೆಗೆ ಕಾಲಿಡ್ತಾ ಇದ್ದನೋ, ಯೇಸು ಸ್ವಾಮಿ ಕಾಲಿಟ್ಟ ಕ್ಷಣವೇ ಜಕ್ಕಾಯನ ಹೃದಯದಲ್ಲಿ ಮತ್ತೆ ಅವನ ಮನೆಯಲ್ಲಿ ಅದ್ಭುತಗಳು ನಡೀತಾ ಇದೆ, ಆತನಲ್ಲಿ ಬದಲಾವಣೆ ನಡೀತದೆ. ಯಾವ ಬದಲಾವಣೆ? ಜಕ್ಕಾಯ ಹೇಳ್ತಾನೆ, ಸ್ವಾಮಿ ನೋಡು, ನನ್ನ ಆಸ್ತಿಯ ಅರ್ಧವನ್ನ ಬಡವರಿಗೆ ಕೊಡ್ತೇನೆ ಮತ್ತು ನಾನು ಅನ್ಯಾಯವಾಗಿ ಯಾರಿಂದ ಏನಾದರೂ ಎಳಕೊಂಡಿದ್ರೆ 4ರಷ್ಟು ಹಿಂದಕ್ಕೆ ಕೊಡ್ತೇನೆ ಎಂಬುದಾಗಿ ಜಕ್ಕಾಯ ಹೇಳ್ತಾ ಇದ್ದಾನೆ. ಯಾವಾಗ ಈ ಮಾತನ್ನ ಹೇಳ್ತಾ ಇದ್ದಾನೆ? ಯೇಸು ಸ್ವಾಮಿ ಯಾವಾಗ ಜಕ್ಕಾಯನ ಮನೆಯೊಳಗೆ ಕಾಲಿಟ್ಟನೋ, ಹಾಲೆಲೂಯ, ಜಕ್ಕಾಯನ ಮನಸ್ಸಿನಲ್ಲಿ ಮತ್ತೆ ಜಕ್ಕಾಯನ ಮನೆಯಲ್ಲಿ ಬದಲಾವಣೆ ಆಗ್ತದೆ. ಯಾವ ಬದಲಾವಣೆ ಹೇಳ್ತಾ ಇದ್ದಾನೆ? ಸ್ವಾಮಿ, ನಾನು ಅನ್ಯಾಯವಾಗಿ ಯಾರಿಂದಲೂ ಎಳಕೊಂಡಿದ್ರೆ 4ರಷ್ಟನ್ನ ಕೊಡ್ತೇನೆ, ಮತ್ತೆ ನನ್ನ ಆಸ್ತಿಯಲ್ಲಿ ಅರ್ಧ ಭಾಗವನ್ನು ಬಡವರಿಗೆ ಕೊಡ್ತೇನೆ ಎಂಬುದಾಗಿ. ಹಾಲೆಲೂಯ. ಇವತ್ತು ನಾನು ನೀವುಗಳು ಒಂದನ್ನು ಅರ್ಥ ಮಾಡಿಕೊಳ್ಬೇಕು. ಯೇಸು ಸ್ವಾಮಿ ನಮ್ಮ ಮನೆಗೆ ಬರೋದಾದ್ರೆ, ಯೇಸು ಸ್ವಾಮಿ ನಮ್ಮ ಹೃದಯದಲ್ಲಿ ಬರೋದಾದ್ರೆ ಇವತ್ತು ಅದ್ಭುತಗಳು ನಮ್ಮ ಮನೆಯಲ್ಲಿ ನಡೀತದೆ. ಯಾವ ಅದ್ಭುತ? ಬದಲಾವಣೆಯ ಅದ್ಭುತಗಳು ಯೇಸು ಸ್ವಾಮಿ ನಮ್ಮ ಜೀವಿತದಲ್ಲಿ ಮಾಡ್ಲಿಕ್ಕಿದ್ದಾನೆ. ಹಾಗಾಗಿ ಪ್ರಿಯ ಸೋದರ ಸೋದರಿಯೇ, ಈ ವಿಡಿಯೋನ ನೋಡ್ತಿರುವಂತ, ಈ ಪ್ರಸಂಗವನ್ನು ಕೇಳ್ತಿರುವಂತ ಪ್ರತಿಯೊಬ್ಬರು ಯಾರೇ ಆಗಿರಲಿ, ಇವತ್ತು ನಾವು ಒಂದನ್ನ ಆಸೆ ಇಟ್ಕೊಳ್ಬೇಕು, ಅದು ಯೇಸು ಸ್ವಾಮಿ ಅಂತ ನೋಡುವಂತ ಆಸೆ ಆಗಿರ್ಬೇಕು. ಇವತ್ತು ನಮಗೆ ಆಸೆ ಇರಬೇಕು, ಯೇಸು ಸ್ವಾಮಿಯನ್ನ ನೋಡುವಂತ ಆಸೆ. ಬೇರೆ ಆಸೆ ಇರಬಾರ್ದು ಎಂಬುದಾಗಿ ನೀವು ಕೇಳ್ಬೋದು. ಇರಬೇಕು, ಬೇರೆ ಆಸೆಗಳನ್ನ ಪಡೋದು ಒಳ್ಳೇದು. ಆದ್ರೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮೇನ್ ಗುರಿ, ನಮ್ಮ ಮೇನ್ ಆಸೆ ಏನಾಗಿರ್ಬೇಕಂದ್ರೆ, ನಾನು ಯೇಸುವನ್ನ ನೋಡಬೇಕು, ಯೇಸುವನ್ನ ನನ್ನ ಕುಟುಂಬದಲ್ಲಿ ಕರೆಸಬೇಕೆಂಬ ಆಸೆ ನಮ್ಮದಾಗಿದ್ರೆ, ಆ ಆಸೆ ಇಟ್ಕೊಂಡಂತ ನಮ್ಮ ಹೃದಯವನ್ನ ನೋಡಿದ ದೇವರು, ನೋಡುವ ದೇವರು ನಮ್ಮ ಮನೆಯೊಳಗೆ ಬಂದು, ನಮ್ಮ ಹೃದಯದಲ್ಲಿ ಬಂದು ಅನೇಕ ಬದಲಾವಣೆಗಳನ್ನು ನಮ್ಮ ಜೀವಿತದಲ್ಲಿ ತರುವಂತನಾಗಿದ್ದಾನೆ. ಹಾಲೆಲೂಯ. ಅದೆಲ್ಲ ಆದ್ಮೇಲೆ ಯೇಸು ಸ್ವಾಮಿ ಹೇಳ್ತಾನೆ, ಯಾವಾಗ ಜಕ್ಕಾಯ ತನ್ನ ತಪ್ಪನ್ನ ಒಪ್ಕೊಂಡು, ಹಾಲೆಲೂಯ, ನನ್ನ ಆಸ್ತಿನ ಬಡವರಿಗೆ ಕೊಡ್ತೇನೆ, ನಾನು ನಾಲ್ಕರಷ್ಟು ಹಿಂದಕ್ಕೆ ಕೊಡ್ತೇನೆ ಅಂತ ಯಾವಾಗ ಜಕ್ಕಾಯ ಹೇಳ್ತಾನೋ ಆವಾಗ ಯೇಸು ಸ್ವಾಮಿ ಹೇಳ್ತಾನೆ, ಇವನೂ ಸಹ ಅಬ್ರಹಾಮನ ವಂಶದವನು, ಇವತ್ತು ಈ ಕ್ಷಣ ಈ ಮನೆಗೆ ರಕ್ಷಣೆ ಆಯ್ತೆಂಬುದಾಗಿ. ಹಾಲೆಲೂಯ. ಯೇಸು ಸ್ವಾಮಿ ಇವತ್ತು ನಮ್ಮ ಮನೆಗಳಿಗೆ ಬರೋದಾದ್ರೆ ಆ ಕ್ಷಣವೇ ನಮ್ಮ ಮನೆಗೆ ರಕ್ಷಣೆ ಉಂಟಾಗ್ತದೆ ಪ್ರಿಯರೇ. ಹಾಲೆಲೂಯ. ಅಷ್ಟೇ ಅಲ್ಲ, ದೇವರು ಹೇಳ್ತಾನೆ, ಯೇಸು ಸ್ವಾಮಿ ಹೇಳ್ತಾನೆ, ಮನುಷ್ಯ ಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೋಸ್ಕರ ಯೇಸು ಸ್ವಾಮಿ ಬಂದನೆಂಬುದಾಗಿ. ಹಾಲೆಲೂಯ. ಇವತ್ತು ಲೋಕಕ್ಕೆ ಯೇಸು ಸ್ವಾಮಿ ಬಂದಿರೋದೊಂದೇ ಕಾರಣ, ಕೆಟ್ಟು ಹೋಗಿರುವವರನ್ನ ಹುಡುಕಿ ರಕ್ಷಿಸಲಿಕ್ಕೆ, ಪಾಪಿಗಳನ್ನ ನೀತಿವಂತರನ್ನಾಗಿ ಮಾಡಲಿಕ್ಕೆ, ಪಾಪಿಗಳನ್ನ ಪರಿಶುದ್ಧರನ್ನಾಗಿ ಮಾಡಲಿಕ್ಕೆ ಯೇಸು ಸ್ವಾಮಿ ಈ ಲೋಕಕ್ಕೆ ಇಳಿದು ಬಂದನು. 2024 ವರ್ಷಗಳ ಹಿಂದೆ ಯೇಸು ಸ್ವಾಮಿ ಈ ಪಾಪಿಗಳನ್ನು ಹುಡುಕಿ ರಕ್ಷಿಸಿಕೊಳ್ಳೋಸ್ಕರ ಯೇಸು ಸ್ವಾಮಿ ಲೋಕಕ್ಕೆ ಬಂದು ನನಗಾಗಿ ನಿನಗಾಗಿ, ನನ್ನ ಪಾಪಕ್ಕಾಗಿ ನಿನ್ನ ಪಾಪಕ್ಕಾಗಿ ಸತ್ತು ಸಮಾಧಿಯಾಗಿ ಮೂರನೇ ದಿನದಲ್ಲಿ ಮೃತ್ಯುಂಜಯನಾಗಿ ಎದ್ದಂಥ ದೇವರು ಇವತ್ತು ಜೀವಿಸ್ತಾ ಇದ್ದಾನೆ. ಹಿಂದೆನೂ ಜೀವಿಸ್ತಾ ಇದ್ದ, ಇನ್ನು ಮುಂದೆಯೂ ಜೀವಿಸ್ತಾನೆ. ಆತನ ನಾಮಕ್ಕೆ ಯಾವಾಗಲೂ ಸ್ತೋತ್ರವಾಗಲಿ. ಹಾಗಾಗಿ ಈ ವಾಕ್ಯವನ್ನು ಕೇಳಿದಂಥ ನಾವೆಲ್ಲರೂ ನಮಗೆ ಒಂದು ಆಸೆ ಇರಬೇಕು. ಅದು ಯಾವ ಆಸೆ? ಹಣ ಮಾಡುವಂಥ ಆಸೆ ಅಲ್ಲ, ಮನೆ ಕಟ್ಟುವಂಥ ಆಸೆ ಅಲ್ಲ, ಆಸ್ತಿ ಅಂತಸ್ತು ತೆಗೆದುಕೊಳ್ಳುವಂಥ ಆಸೆ ಅಲ್ಲ. ಅದೆಲ್ಲ ಇರಬೇಕು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಆಸೆ ಒಂದೇ ಆಗಿರಬೇಕು, ನಾವು ದೇವರನ್ನು ನೋಡುವಂಥ ಆಸೆ ಪಡುವವರಾಗಿರಬೇಕು. ಯಾವಾಗ ನಾವು ಯೇಸುವೇ ನಿನ್ನನ್ನು ನೋಡಬೇಕು ಎಂಬುದಾಗಿ ಆಸೆ ಪಡ್ತೇವೋ, ಯೇಸು ಸ್ವಾಮಿ ಕೂಡ ನಮ್ಮನ್ನು ನೋಡುವುದಕ್ಕೆ ಆಸೆ ಪಡ್ತಾನೆ. ಹಾಗಾಗಿ ಈ ವಾಕ್ಯವನ್ನು ಕೇಳಿದ ಎಲ್ಲರ ಜೀವಿತದಲ್ಲಿ ದೇವರು ಅದ್ಭುತ ಮಾಡಲಿ. ಈ ವಾಕ್ಯವನ್ನು ಕೇಳಿದಂಥ ನಿಮ್ಮೆಲ್ಲರ ಜೀವಿತದಲ್ಲಿ ಯೇಸು ಸ್ವಾಮಿ ಬದಲಾವಣೆ ತರಲಿ. ಯೇಸು ಸ್ವಾಮಿ ನಿಮ್ಮ ಮನೆಗೂ ಕೂಡ ಪ್ರವೇಶ ಮಾಡಲಿ. ಹಾಗಾಗಿ ಈ ವಾಕ್ಯವನ್ನು ಕೇಳಿದ ನೀವು ಸುಮ್ಮನೆ ಕೇಳಿಬಿಡದೆ ಹೃದಯ ಎಂಬ ಹಲಿಗೆಯಲ್ಲಿ ನಾವೆಲ್ಲರೂ ಈ ವಾಕ್ಯವನ್ನು ಬರೆದಿಟ್ಕೊಳ್ಳೋಣ, ಅನುದಿನ ಧ್ಯಾನ ಮಾಡೋಣ. ಹಾಗಾಗಿ ಈ ವಾಕ್ಯ ಪರಿಶುದ್ಧವಾದದ್ದು, ಈ ವಾಕ್ಯಕ್ಕೆ ಜೀವ ಇದೆ, ಈ ವಾಕ್ಯ ಇಬ್ಬಾಯಿ ಕತ್ತಿ, ಕೀಲು ಮಜ್ಜೆ ಮಾಂಸಗಳನ್ನು ತೂರಿ ಹೋಗುವಂಥ ಈ ವಾಕ್ಯ ನಮ್ಮ ಹೃದಯದಲ್ಲಿ ಬದಲಾವಣೆ ತರಲಿ ಎಂಬುದಾಗಿ ನಾನು ಈ ವಾಕ್ಯವನ್ನು ಇಲ್ಲಿಗೆ ಮುಗಿಸುವವನಾಗೇನೆ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಆಮೇನ್.